ನೌಕರಿಯಲ್ಲಿದ್ರೂ ಯಕ್ಷಗಾನದಲ್ಲಿ ಆಸಕ್ತಿ ಹೊಂದಿ 65ರ ಹರೆಯದಲ್ಲೂ ವೇಷ ಕಟ್ಟಿ ರಂಗಸ್ಥಳವನ್ನ ಪುಡಿ ಮಾಡಿದವರು ಜಗನಾಥ್ ಶೆಟ್ಟಿ ಅವರು. ವೃತ್ತಿ ಪ್ರವೃತ್ತಿ ಎರಡನ್ನೂ ನಿಭಾಯಿಸಿಕೊಂಡು ಯಕ್ಷಗಾನದಲ್ಲಿ ತನ್ನ ಪ್ರಖರ ಪ್ರತಿಭೆಯನ್ನ ಮೆರೆತಿದ್ದಾರೆ. ಜಗನಾಥ್ ಶೆಟ್ಟಿ ಅವರ ಬದುಕಿನ ಇನ್ನಷ್ಟು ಸ್ವಾರಸ್ಯಕರ ವಿಚಾರಗಳು ಇಲ್ಲಿವೆ.
ಸಾಮಾನ್ಯವಾದ ಚತುರ್ಜನ್ಮ ಮೋಕ್ಷಡ್ ಕಾಲನೇಮಿ ಪಾಡ್ನಾಯನೇ ಬೇತೆ ನಾಲು ಜನ್ಮ ಆಂಡಲ ಕಾಲನೇಮಿ ಐದು ಬೊಕ್ಕ ಕಂಸೆ, ಐದು ಬೊಕ್ಕ ಅಭಿಮನ್ಯು, ಐದು ಬೊಕ್ಕ ಕೌಂಡ್ಲಿಕೆ, ನಾಲು ಜನ್ಮಲು. ಆ ನಾಲು ಪಾತ್ರನ ನಾಲು ಕಲಾವಿದರ್ನಕುಲು ವಾ ಮೇಳಡ್ಲ ಮನ್ಪುವೇರು. ಆಂಡ ಕಾಲನೇಮಿ ಮಲ್ತದು ಕೌಂಡ್ಲಿಕೆ ಮಲ್ತೊಂದಿತ್ತೀನಿ ನಮ್ಮ ಜಗನ್ನಾಥ್ ಶೆಟ್ರು. ಆ ಅನುಭವನ ಇಂಚ ಪಟೋನ್ವೇರ.
ಸಂಘದ ಆಟೋಲು ಆವನಾಗ ಅಗಲ್ನ ಆ ಒಂಜಿ ಯೋಗ್ಯತೆಯನ್ನು ತೆರಿಯೊಂದು ವ್ಯವಸ್ಥಾಪಕರು ಪಾತ್ರ ಕೊರ್ಪಿನ ಅವು ಒಂಜಿ ವಾಡಿಕೆ. ಅಗಲ್ನ ಪಾತ್ರ, ಅಗಲ್ನ ಆ ಒಂಜಿ ನಡಕೆ, ಅಗಲ್ನ ಆ ಒಂಜಿ ಹಾವಭಾವ ಅವು ಎಂಚ ಉಂಡು ಪಣದು ತೂದು ವ್ಯವಸ್ಥಾಪಕರು ಇಂಚಿತ್ತಿನ ಪಾತ್ರನೇ ಆಯಾಗ ಆವು ಪನ್ಪಿನ ನಿರ್ಣಯ ಮಲ್ತದ ಆ ಪಾತ್ರನ ಕೊರ್ಪಿನ. ಕಾಲನೇಮಿನ ಲೆಕ್ಕತ್ತಿನ ಒಂಜಿ ರಾಕ್ಷಸ ಸ್ವಭಾವದ ಒಂದು ಪಾತ್ರ ಮಲ್ಪೋಡು ಒಂದು ಪಣ್ಣಗ ಅವು ಏನಾರ್ದ ಸಾಧ್ಯನಾ ಪಣದು ಎಂಕ್ ಅವು ಒಂಜಿ ಸಂಶಯ ಬಿಟ್ಟುಂಡು. ಆ ಪೊರ್ತುಗೆ ನಾನು ಅಗಲ್ಡೆ ನೆಕ್ಕೆಂಡೆ ಕಾಲ ನಿಮ್ಮಿ ಬೇತೆ ಜನ ಮಲ್ಪರ ತೀರಂದ ಎನ್ನ ಲೆಕ್ಕತ್ತನೆ ಈ ಇಂಚಿತ್ತಿನ ವೇಷ ಮಲ್ಪೊಲೆ ಐಕ್ ಅಗಲು ಪಂಡೇರು. ಎರಡು ಸಂದರ್ಭಕ್ಕೂ ಸರಿಯಾದ ಇತ್ತಿನ ಆ ಒಂಜಿ ಚಾತುರ್ಯ ಇತ್ತಿನೇಟ ಅದು ಈ ವೇಷ ಮಲ್ಪಂದೆ ಬೇತೆ ಏರ್ಲ ಮಲ್ಪರ ನಮ್ಮೇಟ ಸಾಧ್ಯ ಇಜ್ಜಿನ್ ಪಡೆದು ಅಗುಲು ಎಂಕ್ ಉತ್ತೇಜನ ಕೊರ್ನೇಟ ಅದು ಯಾನ ಕಾಲನೇಮಿ ಮಲ್ತೊಂಬತ್ತೆ ಎನ್ನಾತೆಗೆ ಯಾನವಿನ ಕೆಲವು ತಿಳುವಳಿಕೆ ಮಲ್ತೊಂಡೆ ಕಾಲನೇಮಿ ಪಣ್ಣಗ ಏರಿನ ಪಂಡದು ಅವು ಸತ್ಯನ ಸುಳ್ಳ ಪನ್ಪಿನ ಆ ವಿಷಯ ಎಂಕ್ ಗೊತ್ತುಜ್ಜಿ. ಅಂತೂ ಎನ್ನ ದೃಷ್ಟಿಡು ಒಂಜಿ ಕಾಲನೇಮಿನ ಸೃಷ್ಟಿ ಮಲ್ತದು ಆಯ ಒಂಜಿ ರಕ್ಕಸೆ ಪನ್ಪಿನೇನು ತೆರಿಯೊಂದು ಆಯ ವಿಷ್ಣುಡ ಆಯಾಗ ಗರ್ವ ಪುಟ್ಟನ ಲೆಕ್ಕ ಮಲ್ತದು ವಿಷ್ಣು ಏಪಲ ಎಂಕಲ್ನ ಕುಲಕ್ಕೆ ಪಗೆನಾಯ ಪನ್ಪಿನೇನು ಎದುರುದೀದು ವಿಷ್ಣುಡ ಲಡಾಯಿ ಮಲ್ಪನ ಆ ಒಂಜಿ ಪೊರ್ತು ಸಂದರ್ಭ ಉಂಡು. ಆ ಸಂದರ್ಭ ಯಾನು ವಿಷ್ಣುಡ ಲಡಾಯಿ ಮಲ್ಪನಗ ವಿಷ್ಣುಗ್ಲಾ ಏನನ್ನು ಸೋಪಾರ ಆಯ್ಚಿ, ಎಂಕಲ ವಿಷ್ಣುಡ ವಿಶೇಷ ವಿಷ್ಣು ಸೋಪಾರ ಆಯ್ಚಿ. ಆ ಪೊರ್ತುಕು ಕಡೆಕ್ ವಿಷ್ಣು ಕೆಂಡೆ ದಾದ ಮಣ್ಣಗ ನಿಕ್ ದಾದ ಬೋಡು ಕೇಣು ನಿನ್ನ ಮನಸ್ಸದ ಇಚ್ಛೆ ದಾದ ಪಣು ಇನ್ ಮಣದ ಆಯಕ್ಕೆ ಅನ್ನಗ ಯಾನು ಎಂಕ್ ಇಚ್ಛೆ ಒಂಜೆ ಕಾ ಯುದ್ಧನೇ ಮಲ್ಪೊಡು ನೆತ್ತೆರ್ನೇ ತೂವೋಡು ಪನ್ಪಿನ ಒಂಜಿ ಇಚ್ಛೆಯನ್ನು ಉಪ್ಪುನು ಪಣದು ಆಯಡ ಒಂಜಿ ರೀತಿ ಯಾನ್ ಚಾಲೆಂಜ್ ಮಲ್ತೆ. ಅದಗ ವಿಷ್ಣುದಾದ ಪಂಡೇರು ಪಣ್ಣಗ ಆ ಪಂಡ ಯುದ್ಧನೇ ಮಲ್ಪೊಡು ಅಂದಾಂಡ ನಿಕ್ಕು ದಾದ ಮಲ್ಪರ ಸಾಧ್ಯ ಉಂಡು ಮಾರಾಯ, ಯುದ್ಧನೇ ಮಲ್ಪುಗ ಅಂದ್ ಪಂಡು ಯುದ್ಧ ಮಲ್ಪನಗ ಕಡೇಕ್ ದಾನೆ ಪಣ್ಣಗ ಆ ವಿಷ್ಣುಗಳ ಏನನ್ನು ಕೆರಿಯರೆಗೆ ಆಯ್ಜಿ ಕಡೇಕ್ ಎನ್ಕ್ ವಿಶ್ವರೂಪನು ತೊಜಪವನ ಆ ಸಂದರ್ಭ ಬತ್ತನ ವಿಷ್ಣು. ಅಂಚನೆ ಕೌಂಡ್ಲಿಕನ ಪಾತ್ರ ಸುರೂಟು ಕಾಲನೇಮಿ ಮಲ್ತದು ಮದ್ಯಡು ರಡ್ಡು ಪಾತ್ರ ಅವಳು ಮಲ್ಪರಿಗೆ ಬೇತೆ ಜನಕ್ಕೆ ಅವಕಾಶ ಉಂಡು. ಅವು ಅವಲ ಜನ್ಮದಾನೆ. ಅಪಗಂಡ ಕೌಂಡ್ಲಿಕ್ಕೆ ಮಲ್ಪೋಡು ಅಂದ್ ಪಣ್ಣಗ ಅವು ಪುಲ್ಯಕ್ಲದ ವೇಷ, ಅವು ಭರ್ಜರಿ ಅದು ಪೋವುಡು. ಐಕ್ ಬೋಡುತ್ತಿನ ಜತೆ ಬೋಡು. ಜತೆ ಪಣ್ಣಗ ಕೌಂಡ್ಲಿಕಗ ಕಮಲಭೂಪಿ ತಮ್ಮಲೆ ಆಯ ಜತೆ ಆಯಗ ಸರಿಯಾದಿತ್ತಿನ ಒಂಜಿ ಜನ ಬೋಡು ಅಂದ್ ಪಣ್ಣಗ ವಾದ ಮಲ್ಪುನ ಒಂಜಿ ಜನ ಬೋಡು ಕೌಂಡ್ಲಿಕಲಗಲ ಆಯಾಗಲ ಅಂಚನೆ ಮಲ್ಪನಗ ಅವೆಲ್ಲ ಎಂಕಲ್ನ ಸಂಘದಗಲ್ನ ಆ ಒಂಜಿ ಅಪೇಕ್ಷೆ ಪ್ರಕಾರ ಅವು ಯಾನೇ ಮಲ್ಪೊಡು ಅಗಲು ಪಂಡೇರು. ದಯ ಪಣ್ಣಗ ಅವಳು ಬೋಡುತ್ತಿನ ಒಂದು ಸಮಯಲ ಉಂಡು.
ಕಮಲಭೂಪೇಯರಿಗೆ ಜೊತೆ
ಎಂಕ್ ಕಮಲಭೂಪೆ ಸಾಂತೂರು ಸದಾಶಿವರಾಯರು ಜಾಸ್ತಿ ಕಡೆಟು ಸಿಕ್ಕಿದೇನೆ ಪಣ್ಣಗ ಆರ್ಯನ್ನ ಗುರುಕುಲು ಬೊಕ್ಕ ಆರೊಂಜಿ ಯಕ್ಷಗಾನದ ಮಟ್ಟಡು ಪ್ರಗಲ್ಭ ಪಂಡಿತೆ ಪಂಡದೆ ಯಾನ್ ಪಂಡಲ ತಪ್ಪ ಒಂದು.
ಇರ್ನ ಉದ್ಯೋಗ ಬೊಕ್ಕ ಯಕ್ಷಗಾನ ಹವ್ಯಾಸ ಒಂದೇನು ಎಂಚ ಒಟ್ಟೊಟ್ಟಿಗೆ ಇರ್ಕೊನೇರ್?
ಅವು ಭಾರಿ ಆಶ್ಚರ್ಯದ ಸಂಗತಿ. ದಾಯಿ ಬಣ್ಣಗ ಎಂಕ್ ಉದ್ಯೋಗ ಪನ್ಪಿನ ಎನ್ನ ಬಂಜಿಗು ನುಪ್ಪು ಕೊರ್ಪಿನ ಆ ಒಂಜಿ ಕೆಲಸ ಐದು ಬೊಕ್ಕ ಐಟ್ ಎಂಕುಲು ಏತ್ತು ಒಂಜಿ ಶ್ರದ್ಧೆ ದಿವೋಡು ಏತೊಂಜಿ ಭಕ್ತಿ ದಿವೋಡು ಪನ್ಪಿನ ವಿಷಯ ಅವು ಸಾಧಾರಣದಗಳಿಗೆ ಪನ್ನಡ ಅರ್ಥ ಒಂದು. ದಾಯಿಗೆ ಬಣ್ಣಗ ಆ ಉದ್ಯೋಗ ಪನ್ಪಿನ ಅವು ದೇವರಿಗೆ ಸಮಾನ. ಅಲ್ತು ಬೊಕ್ಕ ಈ ಒಂಜಿ ದೇವರು ಕೂಡ ಎಂಕು ಒದಗಿಯರು ಕಲಾದೇವಿ. ಈ ಯಕ್ಷಗಾನ ಕಲಾದೇವಿ ಅವು ಎಂಕ್ ದುಂಬೂರ್ದಿಂಚಿಲ ಈ ಕೆಲವು ಜನ ಉಂಟು, ಕೆಲವು ಜನ ಅರ್ಥಲಿಂಗ ಕೇಣ್ಣಗ ಕೆಲವು ಜನ ಅಂತ ಇಂಚೆನೆ ಮತ್ತು ಬೊಕ್ಕ ಕೆಲವು ಪುಸ್ತಕಲೇನು ಓದನಗ ದುಂಬುದ ಯಾನ ಹೈಸ್ಕೂಲು ಪೋದು ಪನಗ ಯಾನು ಓದುದಿನ ಆ ಪುಸ್ತಕದ ಕೆಲವೊಂಜಿ ಆ ಪಾತ್ರ ಒಂದು ವಾಕ್ಯಲೇನು ಮತ್ತು ತೂವನಗ ಎಂಕ್ ಒಂಜಿಟ ಮುನ್ನಿ ಮೆಯ್ಮರ್ಲು ಒಂದು ತುಣು ಎಂಕ್ಲ ಒಂಜಿ ಈ ನಮ್ಮದು ಅರ್ಥ ಪನ್ಪಿನೋಡು ಒಂಜಿ ಅವಕಾಶ ಸಿಕ್ಕೊಡು ಒಂದು ಯಾನ ಇದು ಸೇರ್ದಲ ಆಂಡ ಯಾನ್ ಒಂಜೇ ಒಂಜಿ ದಿನಲ ಐಕಲ ತಪ್ಪದಜಿ ನೆಕ್ಕಲ ತಪ್ಪದಜಿ. ಒಂಜಿ ವರ್ಷಡು ಮೂಜಿ ದಿನ ಮೂಜಿ ಆಟ ಪ್ರತಿ ಕಂಟಿನ್ಯೂಸ್ ಆ ಒಂದು ತುನು ಇನ್ನು ಎಲ್ಲ ಎಲ್ಲಂಜಿ ಬಣ್ಣೆ ಲೆಕ್ಕ ಐಟ್ ಮಧ್ಯಡು ಮಾತ್ರ ಒಂಜಿ ದಿನ ರಜೆ ಎತ್ತಿನ ಐತಾರ ಆಂಡಲ ಆ ಮೂಜಿ ಆಟೋಗಳ ಪೋತಯಾನ ಮೂಜಿ ಆಟೋಗಳ ಪೋದು ಮೂಜಿ ದಿನಲ ರಡ್ಡು ದಿನ ಒಂಜಿ ದಿನ ಐತಾರ ರಡ್ಡು ದಿನಲ ಯಾನ್ ಎನ್ನ ಆಫೀಸಿಗೆ ಪೋದು ಕೆಲಸ ಮಲ್ತದ ಎನ್ನ ಕೆಲಸೋಡು ಚೂರ್ಲ ಯಾನು ಬಾಕಿ ದೀತಜಿ. ಈ ವಿಷಯ ಒಂದು ಎನ್ನ ಒಂಜಿ ಎಂಕು ಕೊರ್ತಿನ ಆ ಒಂಜಿ ನೈತಿಕ ಬಲ ಪಣದು ದೇವರ್ನಗುಲು ಕೊರ್ತಿನ ನೈತಿಕ ಬಲ ಪಣದು ಯಾನ್ ತೆರಿಯ.
ದುಂಬುದ ಯಕ್ಷಗಾನಗಳ ಇತ್ತದ ಯಕ್ಷಗಾನಗಳ ದಾದ ವ್ಯತ್ಯಾಸ?
ದುಂಬುದ ಯಕ್ಷಗಾನಗಳು ಇತ್ತದ ಯಕ್ಷಗಾನಗಳ ವ್ಯತ್ಯಾಸ ಪಣೋಲಿ ಆಂಡಲ ಕೆಲವು ಜನಕ್ಕೆ ಮಾತ್ರ ಅವು ಬೇಜಾರಾವು. ದುಂಬು ಪಣ್ಣಗ ಎಂಕುಲು ಕಲಾದೇವಿನ ಮಿತ್ತು ಭಾರ ಪಾಡೊಂದು ಆರನೇ ಆರಾಧನೆ ಮಲ್ತೊಂದು ಒಂಜಿ ಸಂಗೊಡು ವ್ಯವಸ್ಥಾಪಕ ಏರುಳ್ಳೆ ಆಯಗ ಮರ್ಯಾದೆ ಕೊರೊಂದು ಶಿಸ್ತುಡು ಎಂಕುಲು ನಡ್ತೊಂದು.
ಅವನ ಇತ್ತದಗುಲು ಶಿಸ್ತುಡು ನಡತೊಂದು ಇಜ್ಜರು ಮನ್ಪಿನ ಐತ ಅರ್ಥ ಅತ್ತು. ಆಂಡಲ ಎಂಕಲ್ನ ಆ ಒಂಜಿ ಆನಿದ ಶಿಸ್ತು ಬೊಕ್ಕ ರಡ್ನೇದಾದಂತ ಪಣ್ಣಗ ಆ ಒಂಜಿ ಟೈಮು ಸಮಯಕ್ಕೆ ಸರಿಯಾದ ಪೋಪಿನ ಅವಳು ಪೋಯಿನೇ ಹಿಡ್ದು ಬೊಕ್ಕ ಎಂಕುಲು ಒಂಜಿ ಏತ್ತು ಒಂಜಿ ಪ್ರಾಮಾಣಿಕತೆಟ್ ಅವಳು ಪಾತ್ರ ಮಲ್ತೊಂದು ಇತ್ತ ಪಣ್ಪಿನ ಅವು ಎಂಕಲಿಗೆ ಗೊತ್ತು. ಇತ್ತದಗಲ್ನ ದಾದಂತ ಪಣ್ಣಗ ಯಾನು ದೂರುಜಿ ಏರೇನ್ಲ ಆಂಡ ಇತ್ತದಗಲ್ನ ಒಂಚ ಚೇಷ್ಟದ ಲೆಕ್ಕ ತೋಜುಣು ಎಂಕಲೆ ಪಣ್ಣಗ ಅವು ಎಂಕಲ್ನ ಈ ಪ್ರಾಯೋಗ ಸರಿಯಾದ ತೋಜುನ ಅತ್ತು ಬೇತೆ ಎಂಚಿನೆಲ್ಲ ಉಂಡಂದ ಅವು ಎಂಕಲೆ ಗೊತ್ತು, ಎಂಕಲು ಪಂಡ್ರ ಸಾಧ್ಯ ಇಜ್ಜಿ. ಅಂತೂ ಇತ್ತದಗಲ್ನ ಆ ಒಂಜಿ ಕೆಲವು ಕ್ರಮಕ್ಕುಲು ಅಗಲು ಪೋದು ಕುಲ್ಲುನ ಕ್ರಮ, ಅಗಲು ಪಾತೆರ್ನ ಕ್ರಮ, ಅಗಲ್ನ ಆಂಗಿಕ ಅಭಿನಯ, ಅಗಲ್ನ ಆ ಒಂಜಿ ತೂಪಿನ ಕ್ರಮ ಉಂದೇನು ಮಾತ ಬೊಕ ಹೊಸ ಹೊಸ ಕೆಲವು ಶಬ್ದಲು ಇಂದು ಮಾತ ತೂನಗ ಎಂಕಲೆಗೆ ನಿಜವಾದ ಒಂಜಿ ನಮ್ಮಿಂದ ಚೇಷ್ಟೆದ ಲೆಕ್ಕ ತೋಜುಂಡು. ಆಂಡಲ ಎಂಕ್ಲೆಗೆ ಅವು ಎಂಕುಲು ಕಮಿಟ್ಮೆಂಟ್ ಮಲ್ಪರೆ ಎಂಕುಲು ತಯಾರಜ ದಯ ಪಣ್ಣಗ ಎಂಕಲ್ ಅದಗದಗ ಕೊಂಚ ಮರ್ಯಾದೆ ಬೇತೆನೇ ಇತ್ತಿನ ಇತ್ತದ ಒಂಜಿ ಮರ್ಯಾದೆ ಉಂಡತ್ತ ಅವು ಅದು ಕಡಿಮೆ ಯಾನ್ ಪನ್ಪುಜಿ ಮರ್ಯಾದೆ ಮರ್ಯಾದೆ. ಆಂಡಲ ಕಲಾವಿದರು ಮಾತ್ರ ಒಂಜಿ ಚೂರು ದೇಗ ಮಣ್ಣಗ ಅವು ಮ್ಯಾನೇಜರ್ನಗುಲು ವ್ಯವಸ್ಥಾಪಕರ್ನಗುಲು ಅಗಲ್ನ ಕೆಬಿ ತಡೆಗೊಂಚೂರು ಅಗಲ್ನ ಕೈಕೊಂಡು ಪೋಡು ಒಂತೆ ಪಣೋಡು ಅಗಲೆಗ್ ಬೊಕ್ಕ ಬೆರಿಬೊಟುದು ಪಣೋಡು ಪಣದು ಅವು ಒಂಜಿ ಎನ್ನ ಅಭಿಪ್ರಾಯ.
ತುಳು ಪ್ರಸಂಗಡ ಈರ್ಲಾರ್ಥ ಪಂತಿನಾರು ಕೋಟಿ ಚೆನ್ನಯ್ಯ ಉಪ್ಪು, ತುಳುನಾಡು ಸಿರಿಯಾದುಪ್ಪು, ಕೊಡ್ಸರಾಳುವನ ಪಾತ್ರ ಮಲ್ದರು, ಚಂದುಗಿಡಿನ ಪಾತ್ರ ಮಲ್ದರು. ಅಪಗದ ತುಳು ಪ್ರಸಂಗದ ನಿಕೆಲ್ನ ಒಂಜಿ ಸಂಯೋಜನೆ ಪ್ರಯಂಚೆತ್ತಂಡು.
ತುಳು ಪ್ರಸಂಗಡು ಎಂಕ್ಲೆದಲ ಒಂದು ಅವು ಮ್ಯಾನೇಜರ್ ಎಂಚ ಸುರುಟು ಒಂಜಿ ಸೂಚನೆ ಕೊರ್ಪೆನ ಆ ಪ್ರಕಾರ ಎಂಕುಲು ಮಲ್ತೊಂದು ಪೋತ. ಬೊಕ್ಕ ರಡ್ನೇದಾದನ್ ಪಣ್ಣಗ ಚಂದುಗಿಡಿ ಮಲ್ಪನಗ ಎಂಕುಲು ವಾ ಪಾತ್ರದ ಆ ಒಂಜಿ ಪಿರವುದ ಐಕೊಂಜಿ ಆಧಾರ ಬೋಡತ್ತೆ. ನಮ್ಮ ಒಂಜಿ ಮಲ್ಲ ಕಟ್ಟೋಣ ಕಟ್ಟುವ ಕಟ್ಟೋಣ ಕಟ್ಟನಾಗ ಐಕೊಂಜಿ ಪಂಚಾಂಗ ಭದ್ರ ಬೋಡು, ಆ ಭದ್ರ ಬುನಾದಿ ಪನ್ಪಿನ ಐಕ್ ಆ ಎಂಕುಲು ಮಲ್ಪನ ಪಾತ್ರೊಲೆಗಲ ಭದ್ರ ಪನ್ಪಿನ ಒಂಜಿ ನಮ್ಮ ಅವೇನು ದುಂಬತ್ತನೆ ಅಂದಾಜಿ ಮಲ್ತೊನೋಡು. ಇಂಚಿತ್ತನ ಪಾತ್ರನೇ ಮಲ್ಪನಾಗ ಇಂಚಿತ್ತನೇ ಒಂಜಿ ಒಂದು ಆವೋಡು ಬಡದು. ಉದಾಹರಣೆಗೆ ಚಂದುಗಿಡಿ ಮಲ್ಪನಗ ಎಂಕ್ ಭಾರೀ ಒಂಜಿ ಆಶ್ಚರ್ಯ ಆದ್ಪೋಡು ಎಂಕ್ ಆ ಪಾತ್ರ ಕೊರ್ಕಿನ ಚಂದುಗಿಡಿನ ಪಾತ್ರ ಯಾನು ಯಾನು ಎಂಕ್ ಕೊರ್ತಿನ ತೂನಗ ಆ ಆಶ್ಚರ್ಯ ಎಂಚ ಪಣ್ಣಗ ಯಾನ್ ಆ ಪೊರ್ತುಡು ಕರ್ನಾಟಕ ಯಕ್ಷಗಾನ ಮೇಳದಗಲ್ನ ಒಂಜಿ ಆಟ ತೂತೆ ಕೋಟಿ ಚೆನ್ನಯ್ಯ ಐಟ್ ಮೂಡಬಿದ್ರಿ ಕೃಷ್ಣರಾವು ಪನ್ಪಿನಾರು ಒರಿ ಚಂದುಗಿಡಿ ಮಲ್ದಿನಿ ಅಂತ ತೂತೆ. ಆರ್ನ ಚಂದುಗಿಡಿ ಎಂಚ ಪಣ್ಣಗ ಆರು ಚೆಂಡದ ಪೆಟ್ಟಿಗೆ ಆರು ದಿಗ್ಣ ಪಾಡ್ನಾಗ ಮಿತ್ತು ಅಟ್ಟಳಿಗೆ ಕೊಲ್ಪುಂಡು ಆ ಮಂದಿ ಎನ್ನೋಡು ನಮ್ಮ ಪಣ್ಣಗ ಅಡೆಮುಟ್ಟದ ಸ್ಪೀಡ್ ಇತ್ತಂಡು ಪಾತೆರ ಈ ಮಾಲೆ ಪಟಾಕಿ ಪುಡಾಯಿನ ಲೆಕ್ಕ ಚಟ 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 ಪಣೊಂದಿತ್ತು. ಅಪ್ಪಗಂಡ ಆರು ಮಲ್ಪನ ಆವೇಶ ಎನ್ನ ಲೆಕ್ಕತನೇ ಮಲ್ಪರ ಸಾಧ್ಯನಾ ಪಣದು ಎಂಕೊಂಜಿ ಒಂಜಿ ಒಂತ ಸಂಶಯ ಇತ್ತನು. ಅದಕ್ಕೆ ಎಂಕ ಇಂಚನೆ ಮಲ್ಪನಾಗ ಎಂಕೊರಿ ಧೈರ್ಯ ಕೊರಿಯರು ಪಣ್ಣಗ ಆಯ್ ಜಾತಿ ಇಲ್ಲ ಅಂಚೆನೆ ಆರು ಎಂಕ್ ಈರು ಎನ್ನ ವೇಷ ಎಂಚಿನ ಅಂತ ಕೇಳಿದು ಭಾರಿ ಇದ್ದಾರೆ ಶಾನ್ ಬಾಗ್ರೆ ನಿಮ್ಮ ವೇಷ ಅಂತ ಹೇಳಿದ್ರೆ ಹುಡಿ ಹಾರಿಸುತ್ತೀರಿ ನೀವು ಆ ದಿವಸ ಅನ್ನೋ ಬಂಡಿ ಅವು ದಾದನ ಎಂಕೊಂಜಿ ಒಂದು ಆದ್ಕೊಂಡು ಯಾನ್ ಆ ಅಂಜ ಅವೇ ನಮ್ಮನಿಡು ಐಕ್ ಬೋಡಾಪಿನ ಒಂಜಿ ಸಿದ್ಧತೆಲೇನು ಮಲ್ತೊಂದು ಯಾನ್ ರಂಗಸ್ಥಳಗು ಪೊಗ್ಗನಾಗ ಈ ದುಷ್ಟಬುದ್ಧಿ ಮಲ್ಪನ ಮಾಬಲ ಹೆಗ್ಗಡ್ರುಲ್ಲೇರು ಬಡಕಾಯ್ಡು ಆರ್ನ ರೀತಿಡು ರಂಗಸ್ಥಳಗು ಪೊಗ್ಗುದು ಎನ್ನನೇ ಆ ಒಂಜಿ ಅಭಿಪ್ರಾಯದ ಮಿತಿಯಾನ ಪಾತ್ರ ಮಲ್ತೊಂದು ಪೋನಗ ಅವು ಜನಕುಲಿಗೆ ಭಾರಿ ಖುಷಿಯಾಡು.
ಪದ ಎಂಚವು ಪ್ರವೇಶ.
ಪಂಜಾಧಿಪತಿಯ ನುಡಿ ರಂಜಿಸಿತು ಸಭೆಯೊಳಗೆ ಮಂಜು ಕವಿದಂತಾಗೆ ಚಂದುಗಿಡಿ ಸಚಿವಂಗೆ. ಅವು ಪಣ್ಣಗ ಸುರುಟು ನಿಧಾನೋಡು ಅಲ್ತಿಡ್ಬೇಕ ಏರಿ ಏರಿಗೆ ಪೋದು ಕಡೆಯಕ್ಕೆ ಉಂದನಗ ಆಯ್ ಒಂಜಿ ನಮ್ಮಿಂದ ಒಂಜಿ ವಿಶೇಷ ರಕ್ತ ಕುದಿಯುನ ಲೆಕ್ಕತ್ತಿನ ಆ ಒಂಜಿ ಸೀನ್ ತೋಜು.
ಸಾಂತೂರು ಜಗನ್ನಾಥ್ ಶೆಟ್ರು ಆ ಚಂದುಗಿಡಿನ ಆ ಉಮೇದ್ ಇತ್ತೆಲ ವರ್ಷ 75 ಕರಿಂಡಲ ಆ ಉಮೇದಿನಾರು ದೀವಂದೇರು. ನನ್ಲಾತ್ ವರ್ಷ ಯಕ್ಷಗಾನದ ರಂಗಡು ಒಂಜಿ ಹವ್ಯಾಸಿಯಾದ ತಾಳಮದ್ದಲೆ ಡಾಂಡಲ ಅರ್ನ ಸೇವೆ ಒದಗದು ಬರಡು ಪಂಡದು ಕಲಾಮಾತೆ ಸರಸ್ವತಿಡ ನಟ್ಟೋನುವ ಸೊಲ್ಮೇಲು.
ನೋಡಿದ್ರಲ್ವಾ ವೀಕ್ಷಕರೇ, ಯಕ್ಷಗಾನವೆಂದರೆ 88ರ ಇಳಿ ವಯಸ್ಸಿನಲ್ಲೂ ಹರಿಯದ ತರುಣನಾಗುವ ಉತ್ಸಾಹ ಜಗನ್ನಾಥ್ ಶೆಟ್ಟಿ ಅವರಲ್ಲಿ ಬತ್ತಿ ಹೋಗಿಲ್ಲ. ಯಕ್ಷಗಾನ ರಂಗದಲ್ಲಿ ಸುದೀರ್ಘ ಕಾಲದ ಸಾರ್ಥಕ ಸೇವೆ ಸಲ್ಲಿಸಿದ ಹಿರಿಯ ಉತ್ಸಾಹಿ ಚೇತನಕ್ಕೆ ನಮನಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದನ ಜೊತೆ ಬರ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಶುಭಾಶಯ. ಸಮಗ್ರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲ 24x7. ಇದು ವಿಶ್ವಾಸದ ಪ್ರತಿಬಿಂಬ.